ಎಲ್ಲರಿಗೂ ನಮಸ್ಕಾರ. ನಮ್ಮ Mohan Crazy Kannada ಚಾನಲಲ್ಲಿ ರೈತರಿಗೋಸ್ಕರ ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ರೇಟ್ಸು ದಿನವೂ ಅಪ್ಡೇಟ್ ಆಗುತ್ತೆ. ನಿಮಗೆ ಡೈಲಿ ನೋಟಿಫಿಕೇಶನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಆನಲ್ಲಾದರೆ ಇಟ್ಕೊಳ್ಳಿ. ಇನ್ನು ಈ ವಿಡಿಯೋಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ. ನಾನು ಈ ಇನ್ಫಾರ್ಮೇಷನ್ ಎಲ್ಲಿಂದ ತರ್ತಾ ಇದ್ದೀನಿ ಅಂತ ನಿಮ್ಗೆ ಡೌಟ್ ಇರ್ಬೋದು. ಅದು ಎಲ್ಲಿಂದ ಅಂದರೆ, ನಾನು ಚೆನ್ನೈ ಕೊಯಂಬೇಡು ಮಾರ್ಕೆಟ್ನ ಗೌರ್ಮೆಂಟ್ ವೆಬ್ಸೈಟ್ ಇದೆ, ಆ ವೆಬ್ಸೈಟಲ್ಲಿ ನೋಡಿಕೊಂಡು ನಮ್ಮ ರೈತರಿಗೆ ಇನ್ಫಾರ್ಮೇಷನ್ ಕೊಡಬೇಕು ಅನ್ನೋ ಕಾರಣದಿಂದ ಡೈಲಿ ಮಾರ್ಕೆಟ್ ವಿಡಿಯೋಸ್ ಆದರೆ ನಮ್ಮ ಚಾನಲಲ್ಲಿ ಬರುತ್ತೆ. ಇನ್ನು ಹೋಗಿ ಇವತ್ತಿನ ತರಕಾರಿ ರೇಟ್ಗಳನ್ನು ನೋಡ್ಬಿಡೋಣ, ಬನ್ನಿ ಹೋಗೋಣ. ಬೀನ್ಸ್ ಒಂದು ಕೆ ಜಿ ಇಪ್ಪತ್ತೈದರಿಂದ ಮೂವತ್ತೈದು ರೂಪಾಯಿ ಟಾಪ್ ರೇಟು. ಬೀಟ್ರೋಟ್ ಒಂದು ಕೆ ಜಿ ಮೂವತ್ತರಿಂದ ಅರವತ್ತು ರೂಪಾಯಿ ಟಾಪ್ ರೇಟು. ಹಾಗಲಕಾಯಿ ಒಂದು ಕೆ ಜಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಟಾಪ್ ರೇಟು. ಬದನೆಕಾಯಿ ಒಂದು ಕೆ ಜಿ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ಟಾಪ್ ರೇಟು. ಬಾಟಲ್ ಬದನೆಕಾಯಿ ಒಂದು ಕೆ ಜಿ ಹತ್ತರಿಂದ ಮೂವತ್ತು ರೂಪಾಯಿ ಟಾಪ್ ರೇಟು. ಗ್ರೀನ್ ಬದನೆಕಾಯಿ ನಲವತ್ತರಿಂದ ನಲವತ್ತೈದು ರೂಪಾಯಿ ಟಾಪ್ ರೇಟು. ಕೋಸು ಒಂದು ಕೆ ಜಿ ಹದಿನಾಲ್ಕರಿಂದ ಹದ್ ಹದಿನೆಂಟು ರೂಪಾಯಿ. ರೆಡ್ ರೆಡ್ ಕ್ಯಾಪ್ಸಿಕಮ್ ಒಂದು ಕೆ ಜಿ ನೂರ ಇಪ್ಪತ್ತೊಂಬತ್ತರಿಂದ ಇನ್ನೂರ ಎಂಬತ್ತೊಂದು. ಕ್ಯಾಪ್ಸಿಕಮ್ ಹದಿನೈದರಿಂದ ಮೂವತ್ತು ರೂಪಾಯಿ ಟಾಪ್ ರೇಟು. ಕ್ಯಾರೆಟ್ ಐವತ್ತರಿಂದ ಅರವತ್ತೈದು ರೂಪಾಯಿ. ಹೂಕೋಸು ಹತ್ತರಿಂದ ಹದಿನೈದು ರೂಪಾಯಿ ಒಂದು ಪೀಸು. ಚೌ ಚೌ ಹತ್ತರಿಂದ ಇಪ್ಪತ್ತೈದು ರೂಪಾಯಿ ಒಂದು ಕೆ ಜಿ. ಚಿಕಡಿಕಾಯಿ ಒಂದು ಕೆ ಜಿ ಐವತ್ತೆರಡರಿಂದ ಐವತ್ತೇಳು ರೂಪಾಯಿ. ತೆಂಗಿನಕಾಯಿ ಒಂದು ಕೆ ಜಿ ಇಪ್ಪತ್ತೈದರಿಂದ ಮೂವತ್ತೈದು ರೂಪಾಯಿ ಟಾಪ್ ರೇಟು. ಸೌತೆಕಾಯಿ ಒಂದು ಕೆ ಜಿ ಐದರಿಂದ ಹತ್ತು ರೂಪಾಯಿ ಟಾಪ್ ರೇಟು. ನುಗ್ಗೆಕಾಯಿ ಎಂಬತ್ತರಿಂದ ಇನ್ನೂರ ಐವತ್ತು ರೂಪಾಯಿ ಟಾಪ್ ರೇಟು. ದೊಡ್ಡ ಬೆಳ್ಳುಳ್ಳಿ ಮುನ್ನೂರ ಆರು ರೂಪಾಯಿ ಟಾಪ್ ರೇಟು. ಚಿಕ್ಕ ಬೆಳ್ಳುಳ್ಳಿ ಇನ್ನೂರ ಇಪ್ಪತ್ತು ರೂಪಾಯಿ ಟಾಪ್ ರೇಟು. ಶುಂಠಿ ಐವತ್ತರಿಂದ ನೂರ ಇಪ್ಪತ್ತು ರೂಪಾಯಿ. ಮೆಣಸಿನಕಾಯಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಟಾಪ್ ರೇಟು. ಬೆಂಡೆಕಾಯಿ ಒಂದು ಕೆ ಜಿ ಹದಿನೈದರಿಂದ ನಲ್ವತ್ತು ರೂಪಾಯಿ ಟಾಪ್ ರೇಟು. ನೌಕೋಲು ಒಂದು ಕೆ ಜಿ ಇಪ್ಪತ್ತರಿಂದ ಮೂವತ್ತೈದು ರೂಪಾಯಿ ಟಾಪ್ ರೇಟು. ದೊಡ್ಡ ಈರುಳ್ಳಿ ಒಂದು ಕೆ ಜಿ ನಲ್ವತ್ತರಿಂದ ಎಪ್ಪತ್ತು ರೂಪಾಯಿ ಟಾಪ್ ರೇಟು. ಚಿಕ್ಕ ಈರುಳ್ಳಿ ಒಂದು ಕೆ ಜಿ ಮೂವತ್ತರಿಂದ ಎಪ್ಪತ್ತು ರೂಪಾಯಿ ಟಾಪ್ ರೇಟು. ಮತ್ತು ಹೀರೆಕಾಯಿ ಹೀರೆಕಾಯಿ ಮೂವತ್ತೊಂಬತ್ತರಿಂದ ನಲ್ವತ್ತ್ಮೂರು ರೂಪಾಯಿ ಟಾಪ್ ರೇಟು. ಸೋರೆಕಾಯಿ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತು ರೂಪಾಯಿ ಟಾಪ್ ರೇಟು. ಆಲೂಗಡ್ಡೆ ಇಪ್ಪತ್ತಾರರಿಂದ ನಲವತ್ತೈದು ರೂಪಾಯಿ ಟಾಪ್ ರೇಟು. ಬೇಬಿ ಆಲೂಗಡ್ಡೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಟಾಪ್ ರೇಟು. ಮುಲ್ಲಂಗಿ ಹದಿನೈದರಿಂದ ಇಪ್ಪತ್ತೆರಡು ರೂಪಾಯಿ ಟಾಪ್ ರೇಟು. ಪಡವಲಕಾಯಿ ಹದಿನೈದರಿಂದ ಮೂವತ್ತು ರೂಪಾಯಿ ಟಾಪ್ ರೇಟು. ಬೆಂಗಳೂರು ಟೊಮೆಟೊ ಮೂವತ್ತೈದರಿಂದ ಐವತ್ತು ರೂಪಾಯಿ ಟಾಪ್ ರೇಟು. ಲೋಕಲ್ ಟೊಮೆಟೊ ಮೂವತ್ತರಿಂದ ಐವತ್ತೆರಡು ರೂಪಾಯಿ ಟಾಪ್ ರೇಟು. ಕುಂಬಳಕಾಯಿ ಒಂದು ಕೆ ಜಿ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ರೂಪಾಯಿ ಟಾಪ್ ರೇಟು. ಇದು ಇವತ್ತಿನ ಸ್ಟಾರ್ಟಿಂಗ್ ಪ್ರೈಸಿಂದ ಟಾಪ್ ರೇಟ್ವರೆಗೂ ಇರುವ ದರಗಳು. ನಿಮಗೆ ಇಂಥ ಇನ್ಫಾರ್ಮೇಷನ್ ಡೈಲಿ ಅಪ್ಡೇಟ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಆನಲ್ಲಿ ಇಟ್ಕೊಳ್ಳಿ. ಇದು ನಾನು ಚೆನ್ನೈ ಕೊಯಂಬೇಡು ಮಾರ್ಕೆಟ್ ವೆಬ್ಸೈಟಿಂದ ನಾನು ಇದು ಕಲೆಕ್ಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಆದರೆ ಕೊಡ್ತಾಯಿದ್ದೀನಿ. ನಮ್ಮ ರೈತರಿಗೋಸ್ಕರನೇ ಇದು ಈ ವಿಡಿಯೋಸ್ ಆದರೆ ಮಾಡ್ತಾಯಿದ್ದೀನಿ. ಇನ್ನು thank you for watching. Jai Hind.